ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ರೋಡ್ ಹಂಪ್ಸ್ಗಳಿಗೆ ಬಣ್ಣ ಬಳಿದ ಬಿಜೆಪಿಯ ನಗರ ಮಂಡಲದ ಕಾರ್ಯಕರ್ತರು. ಮಾರ್ಚ್ ಹದಿನೇಳು ರಾತ್ರಿ ಒಂಬತ್ತು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯ ನಗರಸಭೆ ಮುಂಭಾಗದಿಂದ ಸಜ್ಜಿ ಹನುಮಾನ್ ದೇವಸ್ಥಾನದವರೆಗೆ ರಸ್ತೆಯಲ್ಲಿ ನಿರ್ಮಿಸಿದ ರೋಡ್ ಹಂಪ್ಸ್ಗಳಿಗೆ ಬಿಜೆಪಿಯ ನಗರ ಮಂಡಲದ ಕಾರ್ಯಕರ್ತರು ಬಿಳಿ ಬಣ್ಣ ಹಚ್ಚುವ ಮೂಲಕ ಅಪಘಾತ ತಡೆಯುವ ಸಲುವಾಗಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡರು. ಬಿಜೆಪಿಯ ನಗರ ಮಂಡಲದ ಕಾರ್ಯಕರ್ತರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಗರ ಮಂಡಲದ ಅಧ್ಯಕ್ಷ ಅಜಯ್ ಕಡಪಟ್ಟಿ, ಜಿಲ್ಲಾ ಕಾರ್ಯದರ್ಶಿ ಸುಚಿತಾ ಬುತ್ತಡ, ನಗರಸಭೆ ಸದಸ್ಯ ಕುಶಾಲ್ ವಾಗ್ಮೋರೆ, ರೂಪಾ ಘೇವರೆ, ಗಣೇಶ್ ಶಿರಗಣ್ಣವರ್, ಶ್ಯಾಮ್ ಗಣಾಚಾರಿ, ಶ್ರೀಧರ್ ಕಂಬಿ, ಶಂಕರ್ ಕಾಳೆ, ನಾಗರಾಜ್ ತಂಗಡಗಿ, ಶಶಿಕಾಂತ್ ವಿಶ್ವಬ್ರಾಹ್ಮಣ ಸೇರಿದಂತೆ ಬಿಜೆಪಿಯ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ನಿಮ್ದು ಆಗಲ್ ಭಾಳ ಆತು. ಒಂದ್ ಒಂದ ಒಂದ ಪಟ್ಟ ಹೋಗ್ಲಿ. ಹಾಂ, ಒಂದು ಬಿಲೆ ತಗೊಂಡೈತ್ಲ. ಹಾಂ, ಎರಡು ತಡಿ ತಡಿ ಅಣ್ಣ, ಮುಗಿದ. ಅಲ್ಲ, ಅಲ್ಲೇ ಐತಿ ಜನ ಸ್ವಲ್ಪ ನೋಡೋಣ ತಾಡ್ರಿ. ಹೇಳ್ರಿ, ಬರೋದು ಹೇಳ್ರಿ ಸರ್.
ಹಾ, ಬರುದು ಆ್ಯಕ್ಚುಲಿ.
ಮತ್ತೆ
ಹಾ, ಯಾರೂ ಬರಂಗಿಲ್ಲ.
ಏ ನಾವು ಫೋನ್ ಹಚ್ಚಿದ ನೀವು ಮಾಡ್ರ ನೀವು ಅವ್ರು ನಮ್ಕಿಂತ ಪೆಲ್ಲ ಬಂದವ್ರು.
ಪಾಪ ರಾತ್ರಿ ಪ್ರಯತ್ನ ಪಟ್ಟ ಅಂತ ಹೇಳಿ ಹಾಕ್ತೀನಿ ಅಷ್ಟೇ. ಸರಿ ನಾಗು. ರೂಪಾಯಿ ಫ್ರಮ್ ಯಶವಂತ್ ಕಲು ಪಿ ಜಿ ಅಂತೇಳಿ ಹಾಕ್ತೀನಿ ನಾನು. ಬಟ್ ಸರ್, ಮುಂದೆ ಹೋಗೋಣ.
ಏ ಯಾವ
ಏ ಹೇಳಕ್ ಬರಲ್ರಿ.
ಏ ಇಲ್ಲ, ಆ ಕಡೆ ಬೇಡ.
ಏ ಯಾಡ್ ಅವ್ರಿ.
ಏ ಅಲ್ಲಿ ಸ್ವಚ್ಛ ಐತೆ. ಕೈ ಕೈ ಹಿಂಗೆ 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 ಕೈ ಹಿಂಗೆ ಹಿಂಗೆ ಕೈ ಹಿಂಗೆ ಕೈ ಇದೆ. ಕೈ ಕಡೆ ಅವ ಹಿಡಿದ. ಪೂರ ದಾಂಡಿಗೆ ತಗೋಬೇಕು. ನಾಗಪ್ಪ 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 ಅದಾನ.
ಅಣ್ಣ ಚೆನ್ನಾಗಿದ್ದೀರಾ?
ಹ್ಞೂ, ಒಂದು ಈತ.
ಅಲ್ಲಿ ಊರಾಗ ಒಟ್ಟು ಬಟ್ಟೆ.
ಊರಾಗ ಅದೀನಿ, ಆದ್ರೆ ಈ ಏರಿಯಾದಾಗ ಇರ್ತೀನಿ ನಾ.
ಹಾಂ ಹಾಂ ಒಟ್ಟು ಬಟ್ಟೆ ಇರೋ ಒಂದು ಎರಡು ಮೂರು ತಿಂಗಳು ಆಗಿರ್ಬೇಕು.
ಇಲ್ಲಿ ಬಸ್ ಸ್ಟ್ಯಾಂಡ್ ಕಡೆ, ಹಾಂ, ಬಸ್ ಸ್ಟ್ಯಾಂಡ್ ಕಡೆ ಅಲ್ಲಿ ನಗರಸಭೆ ಐತಿ, ಅಲ್ಲಿ ಇರ್ತೀನಿ ನಾ.
ಹಾಂ ಹಾಂ, ಎರಡು ಮೂರು ತಿಂಗಳು.